ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ವಿಡಿಯೋ ನೀವು ನೋಡಿದರೆ ಇದು ನಂದು ಮೂವತ್ತಾರು ಬೈ ಮೂವತ್ತಾರು ತೆಂಗಿನಕಾಯಿ ಮಾದರಿ. ಇಲ್ಲಿ ನಾಲ್ಕನೇ ಪದ್ರ ನಾನು ತೊಗರಿ ಹಾಕಿ ಹಾಕಿದ್ದೆ. ನಮ್ಮ ಪಾಳೇಕರ್ ಅವ್ರ ಮಾಡ್ಲಲ್ಲಿ ನಾಲ್ಕನೇ ಪದ್ರ ನಮಗೆ ಕಾಫಿ ಹಾಕಕ್ಕೆ ಹೇಳ್ತಾರೆ ಅಥವಾ ಕೊಕ್ಕೋ ಹಾಕಕ್ಕೆ ಹೇಳ್ತಾರೆ. ಈಗಿನ ಇತ್ತೀಚೆಗೆ ಸ್ಪೈಸ್ ಮಾಡ್ಲಲ್ಲಿ cardamom ಅಂದರೆ ಏಲಕ್ಕಿನೂ ಹಾಕ್ಬೋದು ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ನೆರಳು ಬೇಕಲ್ವಾ, ಒಂದು ಎರಡು ವರ್ಷ ಮೂರು ವರ್ಷ ನೆರಳೇ ಬೇಕು. ಆದ್ರಿಂದ ನಾನು ಈಗ ಏನು ಮಾಡಿದ್ದೀನಿ ಅಂದರೆ ತೊಗರಿ ಹಾಕಿದ್ದೀನಿ. ತೊಗರಿ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ತು ಅಂದರೆ ನೀವು ತೊಗರಿ ಇದೆ, ಎರಡು ಅಡಿಕೆಗಳ ಮಧ್ಯೆ ತೊಗರಿ ಇದೆ. ಈಗ ಇದು ಒಂದೊಂದು ಕಡೆ ತೊಗರಿ ಬಂದಿಲ್ಲ ನಂದು, ಏನು ಮೊಳಕೆ ಬಂದಿರಲಿಲ್ಲ. ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ಈಗ ನೋಡಿದ್ರೆ ನೀಟಾಗಿ ನುಗ್ಗೆ ಬೆಳೆದು ಬಾಳೆ ಬೆಳೆದೆಲ್ಲ ಫುಲ್ ನೆರಳಾಗೋಗಿದೆ ಇಲ್ಲಿ. ಸೊ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂದ್ಬಿಟ್ಟು ಈಗ ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಬರೀ ಒಂದು ಎರಡು ಏಲಕ್ಕಿ ತಂದೆ, cardamom ಗಿಡಗಳು. ಇದು ನಲ್ಯಾಣಿ ಗೋಲ್ಡ್, ನೆಲ್ಯಾಣಿ ಗೋಲ್ಡ್ ಅಂತಾರೆ. ಅದ್ರದ್ದು ಎರಡು ಏಲಕ್ಕಿ ಗಿಡ ನೋಡಿ ಇಲ್ಲೊಂದು ಹಾಕಿದ್ದೀನಿ. ಅಂದ್ರೆ ಎರಡು ಅಡಿಕೆಗಳಿರುತ್ತಲ್ಲ, ಎರಡು ಅಡಿಕೆ ನಂದು ಲೇಯರ್ ತ್ರೀ ಆಯಿತು, ಅದರ ಮಧ್ಯೆ ನಂದು ಏಲಕ್ಕಿ ಗಿಡ ಬಂದಿದೆ. ಹಾಗೇನೆ ಇಲ್ಲೂ ಒಂದು ಎರಡು ಅಡಿಕೆಗಳ ಮಧ್ಯೆ ಒಂದು ಏಲಕ್ಕಿ ಗಿಡ ಹಾಕಿದ್ದೀನಿ. ನೋಡೋಣ, ಈ ನೆರಳಿಗೆ ಬಂದರೂ ಬರ್ಬೋದು. ಏನಕಂದ್ರೆ ಇಲ್ಲಿ ತೊಗರಿದು ನೆರಳು ಬರುತ್ತೆ, ಎರಡು ಅಡಿಕೆ ಇದೆ, ಈ ಕಡೆ ಬಾಳೆ ಇದೆ, ನುಗ್ಗೆ ಇದೆ. ಸೊ ಆ ನೆರಳಿಗೆ ನನ್ನ ಪ್ರಕಾರ ಬರಬೇಕು. ನೋಡೋಣ. ಇದು ಇದೆರಡು ಹಾಕಿದ್ದೀನಿ. ಇದಲ್ದೇನೆ ಈ ಕಡೆ ಬಂತು ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಅಡಿಕೆ ಇದೆಯಲ್ಲ ವಾಪಸ್ಸು, ಅದರ ಮಧ್ಯೆ ಲೇಯರ್ ಫೋರು, ಇಲ್ಲಿ ತೊಗರಿ ಮೊಳಕೆ ಬಂದಿರಲಿಲ್ಲ ಅಲ್ವಾ, ಅದಕ್ಕೆ ಚಂದ್ರಗಿರಿ ಕಾಫಿ, ಇದು ಅರಾಬಿಕಾ ಅರೇಬಿಕಾ ವೆರೈಟಿ, ಇದು ಚಂದ್ರಗಿರಿ ಕಾಫಿ ಅಂತ ಆ, ಹಾಕಿದ್ದೀನಿ. ವಾಪಸ್ಸು ನೋಡ್ಬೇಕು ಇಲ್ಲಿ ನೆರಳಿರೋದ್ರಿಂದ ಬರ್ತಾ ಇಲ್ವಾ ಅಂತ. ಬರೀ ಟೆಸ್ಟ್ಗೆ ಒಂದ್ ಎರಡು ಗಿಡ ಮಾತ್ರ ಹಾಕಿದ್ದೀನಿ ನಾನು. ಇಲ್ಲೊಂದು ಚಂದ್ರಗಿರಿ ಕಾಫಿ, ಮತ್ತೆ ಇದು ಒಂದು ಚಂದ್ರಗಿರಿ ಕಾಫಿ. ಇವತ್ತಾನೇ ನಾಟಿ ಮಾಡಿದ್ದು ಚಂದ್ರಗಿರಿ ಕಾಫಿ. ಎರಡು ಎಕ್ಸ್ಪೆರಿಮೆಂಟ್ಗೆ ಹಾಕಿದ್ದೀನಿ. ಇದು ಅಲ್ಲದೆ ಇನ್ನೊಂದಷ್ಟು ಮಾಡಿದ್ದೀನಿ ಎಕ್ಸ್ಪೆರಿಮೆಂಟ್. ಏನಂದ್ರೆ, ನಾನು ಹೋದ್ ವಿಡಿಯೋ ಹಾಕ್ದಾಗ್ಲೆಲ್ಲ ತುಂಬಾ ಜನ ಹೇಳ್ತಿದ್ರು, ಏನೋ ಗ್ಲಿರಿಸಿಡಿಯಾಗೆ ಪೆಪ್ಪರ್ ಹಬ್ಸ್ ತೋರಿಸಿ ಸರ್, ಹಬ್ ಪೆಪ್ಪರ್ ಹಬ್ಸ್ ನೋಡಿ, ಪೆಪ್ಪರ್ ಹಬ್ಸ್ ನೋಡಿ ಅಂತ. ಅದಕ್ಕೆ ಇದು ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಒಂದು ಪೆಪ್ಪರ್ ಗಿಡ ಹಾಕಿದ್ದೀನಿ ನೋಡಿ. ಇದು ಪೆಪ್ಪರ್ ಗಿಡ, ಇದು ಇದು ಪಣಿಯೂರ್ ಐದಂತೆ. ನನಗೆ ಪಣಿಯೂರ್ ಐದು ಅಂತ ಇದೆ ಅಂತಾನೆ ಗೊತ್ತಿರಲಿಲ್ಲ. ಪಣಿಯೂರ್ ಒಂದ್ ಕೇಳಿದ್ದೆ, ಪಣಿಯೂರ್ ಎರಡು ಕೇಳಿದ್ದೆ, ಇದು ಪಣಿಯೂರ್ ಐದು ಅಂತ ಇದು. ಅದಕ್ಕೆ ಒಂದು ಪೆಪ್ಪರ್ ಗಿಡ ಇದು ಹಾಕಿದ್ದೀನಿ ಇಲ್ಲಿ ಗ್ಲಿರಿಸಿಡಿಯಾಗಿ ಹಬ್ಸೋಣ ಅಂತ. ಗ್ಲಿರಿಸಿಡಿಯಾ ಒಂದು ಆರು ಅಡಿ ಇದೆ ಇದು, ಆಯ್ತಾ. ಆರು ಅಡಿಗೆ ನಾನು ಹಿಂಗೆ ನೀಟಾಗಿ ಇದು ಮುರಿದು ಒಂದು ಕಡ್ಡಿ ಬೆಳೆದಂಗೆ ಬೇಸಿಕಲಿ ಇದ್ರ ಮೇಲೆ ನೀವು ಹಬ್ಬಿಸಿದ್ರೆ ಆಗತ್ತೆ, ಆ, ಬರತ್ತಾ ಅಂತ ನೋಡ್ಬೇಕು. ತುಂಬಾ ವಿಡಿಯೋಗಳು ನೋಡಿದೆ ನಾನು, ಹೈ ಡೆನ್ಸಿಟಿ ಪೆಪ್ಪರ್ ಕಲ್ಟಿವೇಶನ್ ಅಂತ ಮಾಡ್ತಾರೆ. ಆ, ಇದು ಟೆಕ್ನಿಕಲಿ ನಮ್ಮ ಮಾಡ್ಲಲ್ಲಿ ಈ ಅಡಿಕೆಗೆ ಹಬ್ಬಿಸ್ಬೇಕು ಪೆಪ್ಪರ್ನ. ಬಟ್ ಅಡಿಕೆ ಬೆಳೆಯೋದು ಟೈಮ್ ಆಗತ್ತಲ್ವ, ಒಂದು ಎಂಟು ವರ್ಷ ಆದ್ರೂ ಬೇಕು ನೀಟಾಗಿ ಈ ಅಡಿಕೆ ಕಾಂಡ ಬಲ್ತು ಅದು ಪೆಪ್ಪರ್ ಹಬ್ಬಕ್ಕೆ. ಅಲ್ಲಿ ತನಕ ಸುಮ್ಮನೆ ಖಾಲಿ ಏನಕ್ಕೆ ಬಿಡೋದು ಅಂತ ಒಂದ್ ಎರಡು ಟೆಸ್ಟಿಗೆ ಹಾಕಿದೀನಿ. ಇದು ಸಕ್ಸಸ್ ಆಯ್ತು ಅಂದ್ರೆ ಮೋಸ್ಟ್ಲಿ ಎಲ್ಲ ಇದಕ್ಕೂ ಪೆಪ್ಪರ್ ಹಾಕ್ಬೋದಾ ಅಂತ ಯೋಚನೆ. ನಮ್ಮ ಸಬ್ಸ್ಕ್ರೈಬರೇ ಒಂದು ಇಬ್ರು ಮೂರು ಜನ ಹೇಳಿದ್ರು, ಒಂದ್ ಎರಡು ಮೂರು ವಿಡಿಯೋದಲ್ಲಿ ಹಾಕಿ ಅಂತ. ಅದಕ್ಕೆ ಟೆಸ್ಟಿಂಗ್ ಹಾಕಿದೀನಿ. ಇಲ್ಲೊಂದಿದೆ, ಮತ್ತೆ ಇನ್ನೂ ಒಂದು ಹಾ ಇಲ್ಲೊಂದಿದೆ.
ಈ ಇದು ಅಷ್ಟೇ, ಇಲ್ಲಿ ನೋಡಿ, ಇದು ಆರು ಅಡಿಗೆ ಮೇಲಿದೆ. ಇದು ಕಡ್ಡಿ ತರ ನೀಟಾಗಿ ಒಂದು ಕಡ್ಡಿ ಬಂತ್ ಬಂತು. ಇದಕ್ಕೆ ಹಬ್ಸಂಗೆ ಹಾಕಿದ್ದೀನಿ, ನೋಡೋಣ ಹೆಂಗ್ ಬರುತ್ತೆ ಅಂತ. ನಾನು ಎಷ್ಟೋ ಏನು ವಿಡಿಯೋ ನೋಡಿದ್ದೇನ ಅಂದ್ರೆ, ಎಲ್ಲರೂ ಏನ್ ಮಾಡ್ತಾರೆ, ಒಂದು ಎಂಟಡಿ ಪೋಲು ಅಥವಾ ಏಳು ಅಡಿ ಪೋಲ್ ತಗೊಂಬಂದು, ಸಿಮೆಂಟ್ ಪೋಲು ನಾವು ಬಾರ್ಡರ್ಗೆ ಹಾಕ್ತೀವಲ್ಲ ಅದನ್ನ ತಗೊಂಬಂದು ಅದಕ್ಕೆ ಇದು ಗೋಣಿ ಚೀಲ ಮೆಶ್ ಎಲ್ಲ ಕಟ್ಟಿ ಅದ್ರ ಮೇಲೆ ಬೆಳೆಸ್ತಾರೆ, ಏನೇನೋ ಮಾಡಿ ಬೆಳೆಸ್ತಾರೆ. ಇದು ನಮ್ದು ಗೊಬ್ಬರದ ಗಿಡ ಇರೋದ್ರಿಂದ ಇದು ಹೆಂಗಿದ್ರು ನೈಟ್ರೋಜನ್ ಫಿಕ್ಸೇಷನ್ಗೆ ಅಂತ ಹಾಕಿದೀವಿ, ಅದ್ರ ಮೇಲೆ ಹಬ್ಸೋಣ ಅಂತ ಒಂದು ಎಕ್ಸ್ಪೆರಿಮೆಂಟ್. ಇದಲ್ದೇನೆ ನಾನು ವಿಳ್ಳೆದೆಲೆನೂ ಹಾಕ್ತಿದ್ದೀನಿ ಮನೆ ಮಟ್ಟಿಗೆ. ಇಲ್ಲಿ ನೋಡಿ, ಇದು ವಿಳ್ಳೆದೆಲೆ, ವಿಳ್ಳೆದೆಲೆ ಮೈಸೂರು ವಿಳ್ಳೆದೆಲೆ ಇದು. ಆ ಹಬ್ಸೋಣ ಅಂತ, ಅಟ್ಲೀಸ್ಟ್ ಮನೆ ಮಟ್ಟಿಗೆ ಆಗತ್ತೆ ವಿಳ್ಳೆದೆಲೆ. ಅದಕ್ಕೆ ಇದೊಂದು ಹಾಕಿದ್ದೀನಿ, ಮತ್ತೆ ಅಲ್ಲೊಂದಿದೆ, ಅಲ್ಲೊಂದು ವಿಳ್ಳೆದೆಲೆ. ಇಷ್ಟು ಗಿಡ ಇವತ್ತು ನಾಟಿ ಮಾಡಿದ್ದೀನಿ. ಬೇಸಿಕಲಿ ಎರಡು ಏಲಕ್ಕಿ, ಎರಡು ಕಾಫಿ, ಎರಡು ಲೇಯರ್ ಫೋರ್ ಆಯ್ತು. ನನಗೆ ಕೊಕ್ಕೋ ಒಂದು ಸಿಗ್ಲಿಲ್ಲ, ಕೊಕ್ಕೋ ಇದ್ದಿದ್ರೆ ಕೊಕ್ಕೋನ ಹಾಕಿ ನೋಡ್ಬಿಡ್ತಿದ್ದೆ. ಕೊಕ್ಕೋ ಒಂದು ಸಿಗ್ಲಿಲ್ಲ ನನಗೆ ನರ್ಸರಿಲಿ, ನೋಡ್ಬೇಕು ನೆಕ್ಸ್ಟ್ ನೋಡ್ಬೇಕು. ಮತ್ತೆ ಬ ಕ್ರೀಪರಲ್ಲಿ ಗ್ಲಿರಿಸಿಡಿಯಾ ಮೇಲೆ ಒಂದೆರಡು ಇದು ಪಣಿಯೂರ ಐದು ಪೆಪ್ಪರು, ಮತ್ತೆ ಅಂದ್ರೆ ಕರಿಮೆಣಸು, ಮತ್ತೆ ಎರಡು ಮೈಸೂರು ವಿಳ್ಳೆದೆಲೆ. ಇದಕ್ಕೆಲ್ಲ ನೆರಳು ಬೇಕಲ್ವಾ, ಸೊ ಇದು ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು.